ಕರ್ನಾಟಕ ರಾಜ್ಯ ಸರ್ಕಾರ ಆಸ್ಪತ್ರೆಯ ಆವರಣದಲ್ಲಿರುವಂಥ ಎಲ್ಲ ಜನೌಷಧಿ ಕೇಂದ್ರಗಳನ್ನು ಮುಚ್ತಾ ಇದೆ. ಹಿಂದೆ ಶರಣಗೌಡ ಪಾಟೀಲ್ ಅವರು ವೈದ್ಯಕೀಯ ಶಿಕ್ಷಣ ಸಚಿವರು ಹೇಳಿಕೆಯನ್ನು ಕೊಟ್ಟಿದ್ರು, ನಾವು ಜನೌಷಧಿ ಕೇಂದ್ರಗಳನ್ನು ಮುಚ್ತೀವಿ ಅಂತ ಹೇಳಿದ್ರು. ಇದನ್ನು ಅವರು ಮಾಡಿ ತೋರಿಸಿದ್ದಾರೆ. ಜನೌಷಧಿ ಕೇಂದ್ರಗಳು ಕೇವಲ ಆಸ್ಪತ್ರೆಯಲ್ಲಿ ಇರುವಂಥ ರೋಗಿಗಳಿಗೆ ಮಾತ್ರ ಅಲ್ಲ, ಆಸ್ಪತ್ರೆಗೆ ಬರುವಂಥ ರೋಗಿಗಳ ಪರಿವಾರದವರು, ಅಕ್ಕಪಕ್ಕದ ಊರಿನವರು, ಆಸುಪಾಸಿನ ವಾರ್ಡಿನವರು ಎಲ್ಲರೂ ಕೂಡ ಯಾವುದೇ ಒಂದು ಜಾಗದಲ್ಲಿ ಜನೌಷಧಿ ಕೇಂದ್ರ ಇದ್ದರೆ ಕೂಡ ಅದನ್ನು ಖರೀದಿ ಮಾಡ್ತಾರೆ. ಜನೌಷಧಿ ಕೇಂದ್ರ ಇರುವಂಥದ್ದೇ 100 ರೂಪಾಯಿಯ ಮಾತ್ರೆಯನ್ನು 3 ರೂಪಾಯಿಯಲ್ಲಿ ಕೊಡೋದಕ್ಕೆ, 1000 ರೂಪಾಯಿಯ ಔಷಧಿಯನ್ನ 100 ರೂಪಾಯಿಯಲ್ಲಿ ಕೊಡೋದಕ್ಕೆ ಕೇಂದ್ರ ಸರ್ಕಾರ ಇವತ್ತು 15,000 ಜನೌಷಧಿ ಕೇಂದ್ರಗಳನ್ನು ದೇಶದಾದ್ಯಂತ ಮಾಡಿದೆ. ಇನ್ನೂ 10,000 ಜನೌಷಧಿ ಕೇಂದ್ರಗಳನ್ನು ಮಾಡೋದಕ್ಕೆ ಈಗಾಗಲೇ ಕಾರ್ಯಾಚರಣೆ ಆರಂಭ ಮಾಡಿದೆ. ಇಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಇವತ್ತು ಸುತ್ತೋಲೆ ಹೊರಡಿಸಿ ನಾವು ಇನ್ನು ಮುಂದೆ ಜನೌಷಧಿ ಕೇಂದ್ರಗಳನ್ನು ಮಾಡೋದೇ ಇಲ್ಲ ಅಂತಂದ್ರೆ ನಿಮ್ಮ ಉದ್ದೇಶ ಏನು? ಯಾರ ಜೊತೆ ಶಾಮೀಲಾಗಿದ್ದೀರಿ? ಯಾವ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿಯವರ ಜೊತೆ ಶಾಮೀಲಾಗಿ ನೀವು ಜನೌಷಧಿ ಕೇಂದ್ರಗಳನ್ನು ಮುಚ್ತಾ ಇದ್ದೀರಿ? ಇದು ನಮ್ಮ ಮುಂದಿರುವಂತ ಪ್ರಶ್ನೆ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ನೀವು ಯಾರಿಗೆ ಫ್ರೀ ಮೆಡಿಸಿನ್ ಕೊಡ್ತೀರಿ ಕೊಡಿ. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ ನೀವು ಫ್ರೀ ಮೆಡಿಸಿನ್ ಕೊಡ್ತೀರಿ, ನೀವು ಕೊಡೋದಕ್ಕೆ ನಮ್ದೇನು ತಕರಾರಿಲ್ಲ. ಆದ್ರೆ ಜನೌಷಧಿ ಕೇಂದ್ರಗಳನ್ನು ಯಾಕೆ ಮುಚ್ತೀರಿ? ಅದರಲ್ಲಿ ಕೇವಲ ಪೇಷಂಟ್ಗಳು ಅಲ್ಲಿ ಆಸ್ಪತ್ರೆಯಲ್ಲಿ ಇರುವವರು ಮಾತ್ರ ತಗೊಳ್ಳೋದಲ್ಲ ಔಷಧಿ, ಬೇರೆಯವರು ತಗೋತಾರೆ, ಎಲ್ರಿಗೂ ಅನುಕೂಲ ಆಗುತ್ತೆ. ಅದಕ್ಕಾಗಿ ನಾನು ಆಗ್ರಹ ಮಾಡ್ತೀನಿ, ಜನೌಷಧಿ ಕೇಂದ್ರಗಳನ್ನ ಯಥಾಸ್ಥಿತಿಯಲ್ಲಿ ಮುಂದುವರಿಸಬೇಕು. ಕೇಂದ್ರ ಸರ್ಕಾರ ಕೊಡುವಂತ ಇನ್ನೂ ಹೆಚ್ಚು ಜನೌಷಧಿ ಕೇಂದ್ರಗಳನ್ನ ರಾಜ್ಯ ಸರ್ಕಾರ ತಗೋಬೇಕನ್ನುವಂತ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.
ಮೇಡಮ್, ಇವಾಗ ರಾಮನಗರ ಮಾಡುವಂತ ಪ್ರಯತ್ನಗಳು ನಡೀತಿದೆ.
ಬೆಂಗಳೂರು ಅನ್ನುವಂಥ ಪದದಲ್ಲಿ ಲ್ಯಾಂಡ್ ಮಾಫಿಯಾ ಇದೆ. ರಾಮನಗರ ಹೆಸರು ತೆಗ್ದಿರುವಂತದೇ, ಬೆಂಗಳೂರು ಸೇರಿಸಿರುವಂತದೇ ಲ್ಯಾಂಡ್ ಮಾಫಿಯಾದ ಕಾರಣಕ್ಕಾಗಿ. ಇವತ್ತು ಬೆಂಗಳೂರಿನ ಸುತ್ತಮುತ್ತ ಯಾರು ಲ್ಯಾಂಡ್ ಮಾಫಿಯಾ ಮಾಡ್ತಾ ಇದ್ದಾರೆ ಅವರಿಗೆ ರಾಮನಗರ ಹೆಸರು ಬೇಕಾಗಿಲ್ಲ, ಅವರಿಗೆ ಬೆಂಗಳೂರು ಹೆಸರು ಬೇಕು. ಯಾಕಂದ್ರೆ ಅವರ ಜಮೀನಿಗೆ ವ್ಯಾಲ್ಯೂ ಬರಬೇಕು. ಈ ಕಾರಣಕ್ಕಾಗಿ ಇವತ್ತು ರಾಮನಗರ ಜಿಲ್ಲೆಯ ಹೆಸರನ್ನ ತೆಗೆದು ಲ್ಯಾಂಡ್ ಮಾಫಿಯಾದ ಶಕ್ತಿಗಳು, ದೊಡ್ಡ ದೊಡ್ಡ ಕುಲಗಳು ಇವತ್ತು ರಾಮನಗರದ ಬದಲಾಗಿ ಬೆಂಗಳೂರು ಅನ್ನುವಂಥ ಹೆಸರನ್ನು ಇಡ್ತಾ ಇದ್ದಾರೆ. ಇದರ ಹಿಂದೆ ಇರುವಂತದ್ದು ಲ್ಯಾಂಡ್ ಮಾಫಿಯಾ ಇದೆ, ಇದರ ಹಿಂದೆ ಇರುವಂತದ್ದು ರೈತರ ಜಮೀನನ್ನ ಇಟ್ಕೊಂಡು ಬೇರೆಯವರಿಗೆ ಕೊಡುವಂಥದ್ದು, ಲೇಔಟ್ಗಳನ್ನು ಮಾಡುವಂಥದ್ದು, ಇಂಡಸ್ಟ್ರಿಗಳು ಕೊಡುವಂಥದ್ದು, ಬಿಲ್ಡರ್ಸ್ಗೆ ಕೊಡುವಂತ ಒಂದು ದೊಡ್ಡ ಶಕ್ತಿ ಷಡ್ಯಂತ್ರ ಇದರ ಹಿಂದೆ ಇದೆ. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ರಾಮನಗರ ಹೆಸರನ್ನು ಹಾಗೆ ಉಳಿಸ್ಕೋಬೇಕು. ಆ ಜಿಲ್ಲೆಯವರು ಕೂಡ ಇದಕ್ಕೆ ಶಕ್ತಿಯನ್ನು ಜೋಡಿಸಬೇಕು, ಆಗ್ರಹ ಮಾಡ್ಬೇಕನ್ನುವಂತ ವಿನಂತಿಯನ್ನ ನಾನು ಆ ಜಿಲ್ಲೆಯ ರಾಮನಗರದ ಜನಕ್ಕೆ ನಾನು ಮಾಡ್ತಾ ಇದ್ದೀನಿ. ಹಳದಿ ರೋಗ ವಾತಾವರಣದ ವ್ಯತ್ಯಾಸದಿಂದಾಗಿ ಬರುತ್ತೆ. ಹಲವಾರು ಸಂದರ್ಭದಲ್ಲಿ ಇದರ ಬಗ್ಗೆ ವಿಜ್ಞಾನಿಗಳು ವರದಿ ಕೊಟ್ಟಿದ್ದಾರೆ, ಸೈಂಟಿಸ್ಟ್ಗಳು ಮಾಡಿದ್ದಾರೆ. 100% ಇವರಿಗೆ ಇನ್ನೂ ಕೂಡ ಪರಿಹಾರವನ್ನು ಕೊಡೋಕ್ಕಾಗದೇ ಇದ್ರೂ ಕೂಡ ಹಂತ ಹಂತದಲ್ಲಿ ಬೇರೆ ಬೇರೆ ರೀತಿಯ ಪರಿಹಾರಗಳು ರಾಜ್ಯ ಸರ್ಕಾರದ ಮೂಲಕ ಇದಕ್ಕೆ ಬಂದಿದೆ. ಬರುವಂಥ ದಿನದಲ್ಲಿ ಹಳದಿ ರೋಗವನ್ನ ತಡೆಯೋದಕ್ಕೆ ನಮ್ಮಿಂದ ಎಷ್ಟು ಸಾಧ್ಯನೋ ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಯಾವುದೇ ಔಷಧಿ ಕಂಡು ಹಿಡುಕಿದ್ರು ಕೂಡ ಅದು ಇನ್ನೊಂದು ರೂಪದಲ್ಲಿ ಬರ್ತಾ ಇದೆ. ನಾವು ಬೇರೆ ಬೇರೆ ಕಡೆಯಲ್ಲಿ ಶೃಂಗೇರಿ ಅಥವಾ ಬೇರೆ ಬೇರೆ ಕಡೆಯಲ್ಲಿ ನೋಡಿದ್ದೀವಿ. ವಾತಾವರಣದ ವ್ಯತ್ಯಾಸದಿಂದಾಗಿ ಮತ್ತು ಅಡಿಕೆಗೆ ಹಳದಿ ರೋಗ ಮತ್ತು ಕಾಫಿಗೆ ಕೂಡ ರೋಗ ಬರುವಂಥದ್ದು ಕಾಣ್ತಾ ಇದೆ. ಅದಕ್ಕಾಗಿ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವಂಥ ದೃಷ್ಟಿಯಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ವಿಜ್ಞಾನಿಗಳ ಸಮಿತಿಗಳು ಯೋಚನೆ ಮಾಡ್ತಾ ಇದ್ದಾವೆ, ಸಂಶೋಧನೆ ಮಾಡ್ತಾ ಇದ್ದಾವೆ. ಬೇಗನೆ ಪರಿಹಾರ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಆಪರೇಷನ್ ಸಿಂಧೂರು ಅತ್ಯಂತ ಯಶಸ್ವಿಯಾಗಿದೆ. ಯಾವ ಭಯೋತ್ಪಾದಕರ ಅಡಗುತಾಣಗಳು ಪಾಕಿಸ್ತಾನದಲ್ಲಿ ಇದ್ವು ಅಂತ 9 ಅಡಗುತಾಣಗಳನ್ನ ಮಟ್ಟ ಹಾಕುವಂತ, ಧ್ವಂಸ ಮಾಡುವಂತ ಕೆಲಸವನ್ನ ನಮ್ಮ ಸೈನಿಕರು ಮಾಡಿದ್ದಾರೆ, ನಮ್ಮ ಏರ್ಫೋರ್ಸ್ ಮಾಡಿದೆ, ಪ್ರಿಸೈಸ್ ಆಗಿ ಮಾಡಿದ್ದಾರೆ. ಅಂದ್ರೆ ಎಲ್ಲಿ ಭಯೋತ್ಪಾದಕರ ತಾಣ ಇತ್ತು, ಎಲ್ಲಿ ಮಸೂದಿನ ಕುಟುಂಬ ಇತ್ತು ಅಂತದಕ್ಕೆ ಅಟ್ಯಾಕ್ ಮಾಡುವಂಥದ್ದನ್ನ ಮಾಡಿ ಅವರನ್ನ ಕೊಂದು ಹಾಕುವಂಥದ್ದು ಆಗಿದೆ. ಭಯೋತ್ಪಾದನೆಯ ಒಂದು ಧ್ವಂಸ ಇದು ಕೇವಲ ಆರಂಭ ಮಾತ್ರ. ಇನ್ನು ಬರುವಂತ ದಿನಗಳಲ್ಲಿ ಭಾರತ ಭಯೋತ್ಪಾದನೆಯನ್ನ ಸಹಿಸಲ್ಲ ಅನ್ನುವಂಥ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿದೆ. ಅತ್ಯಂತ ಯಶಸ್ವಿಯಾಗಿ ಇದು ನಡೆದಿದೆ. ಬರುವಂತ ದಿನದಲ್ಲಿ ಇನ್ನಷ್ಟು ಜೋರಾದ ರೀತಿಯಲ್ಲಿ ಭಾರತ ಭಯೋತ್ಪಾದನೆಯ ವಿರುದ್ಧ ಎದ್ದು ನಿಲ್ಬೇಕಾಗಿದೆ. ಯಾಕಂದ್ರೆ ಇವತ್ತು ಇದು ಕೇವಲ ಭಾರತದ ಸಮಸ್ಯೆ ಅಲ್ಲ. ನಿನ್ನೆ ಇಸ್ರೇಲಿನ ನೌಕರರನ್ನ ಅಮೆರಿಕದಲ್ಲಿ ಕೊಂದು ಹಾಕಿದ್ದಾರೆ. ಅಂದ್ರೆ ಇಂಥ ಭಯೋತ್ಪಾದನೆ ಇವತ್ತು ಪ್ರಪಂಚದಾದ್ಯಂತ ಇದೆ. ಅದಕ್ಕೆ ಇದಕ್ಕೆ ಮೂಲ ಪುರುಷ, ಇದಕ್ಕೆ ಗುರು ಅದು ಪಾಕಿಸ್ತಾನ. ಅದಕ್ಕಾಗಿ ಪಾಕಿಸ್ತಾನಕ್ಕೆ ನಾವು ಪಾಠ ಕಲಿಸಬೇಕಾಗಿದೆ. ಕೇವಲ ನಮ್ಮ ದೇಶ ಅಲ್ಲ, ಭಯೋತ್ಪಾದಕರನ್ನ ವಿದೇಶಕ್ಕೆ ರಫ್ತು ಮಾಡ್ತಾ ಇರುವಂತ ಪಾಕಿಸ್ತಾನಕ್ಕೆ ಇವತ್ತು ಇಡೀ ಪ್ರಪಂಚ ಒಟ್ಟಾಗಿ ಪಾಠವನ್ನ ಕಲಿಸಬೇಕಾಗಿದೆ. ಅಂತ ದಿನಗಳು ಹತ್ರ ಬರಲಿವೆ.
ಈಗ ವಿರೋಧ ಪಕ್ಷಗಳು ಏನೇ ಅಂತ ಹೇಳಿದ್ರೆ, ಆಪರೇಷನ್ ಸಿಂಧೂರ ಏನಿದೆ ಅದನ್ನು ಬಿಜೆಪಿ ರಾಜಕೀಯವಾಗಿ ಬಳಸಿಕೊಳ್ತಾ ಇದೆ. ಯಾಕಂದ್ರೆ ಕೆಲವೊಂದು ಕಡೆಗಳಲ್ಲಿ ಪ್ರೈಮ್
ಯಾರು ಯಾರ ಫ್ಲೆಕ್ಸ್ಗಳನ್ನು ಬೇಕಾದ್ರೆ ಹಾಕೋಬಹುದು. ನಾವೇನೋ ರಾಹುಲ್ ಗಾಂಧಿಯವರ ಫೋಟೋಗಳನ್ನ ಅಥವಾ ಮಮತಾ ಬ್ಯಾನರ್ಜಿ ಅವರ ಫೋಟೋ ಹಾಕೋಬೇಡಿ ಅಂತ ಹೇಳಿಲ್ಲ. ನಮ್ಮ ಸೈನಿಕರು ಮುಂಚೂಣಿಯಲ್ಲಿ ನಿಂತು ಮಾಡಿದ್ದಾರೆ. ಮುಂಚೂಣಿಯಲ್ಲಿ ನಮ್ಮ ಸೈನಿಕರು ಇರ್ತಾರೆ. ಸೈನಿಕರ ತ್ಯಾಗದ ಬಲಿದಾನದ ಸಲುವಾಗಿ ಇದಾಗಿದೆ. ಸರ್ಕಾರ ಇದಕ್ಕೆ ಒತ್ತು ಕೊಡುವಂತದನ್ನ, ಅವರಿಗೆ ಸ್ವಾತಂತ್ರ್ಯ ಕೊಡುವಂಥದ್ದನ್ನ, ಅಟ್ಯಾಕ್ ಮಾಡೋಕ್ಕೆ ಸ್ವಾತಂತ್ರ್ಯ ಕೊಡುವಂಥದ್ದನ್ನ ಕೊಟ್ಟಿದೆ. ಅದಕ್ಕಾಗಿ ನೀವು ಸೈನಿಕರ ಜೊತೆ ರಾಹುಲ್ ಗಾಂಧಿ ಫೋಟೋ ಹಾಕೊಂಡ್ರು ನಮ್ಗೇನು ತಕರಾರಿಲ್ಲ. ರಾಜಕೀಯಕರಣ ಯಾವುದನ್ನು ಗೊಳಿಸ್ಬೇಕು? ಚುನಾವಣೆ ಬಂದಾಗ ರಾಜಕೀಯ, ಚುನಾವಣೆ ಇಲ್ಲದಾಗ ನಾವೆಲ್ಲ ದೇಶ ಬಾಂಧವರು ಒಟ್ಟಿಗೆ ಇರಬೇಕು, ಒಟ್ಟಾಗಿ ಹೋಗಬೇಕು, ಒಟ್ಟಾಗಿ ಯೋಚನೆ ಮಾಡಬೇಕು. ಇಲ್ಲೇ ಪರಸ್ಪರ ವಿರೋಧಾಭಾಸ ಇದ್ರೆ ವಿದೇಶಿಯರು ಇದರ ದುರ್ಲಾಭವನ್ನು ಪಡಿತಾರೆ. ಇದು ವಿರೋಧ ಪಕ್ಷಗಳಿಗೆ ಇವತ್ತು ಅರ್ಥ ಆಗ್ಬೇಕಾಗಿದೆ.